ಕಳಚಿದೆ ಈಗ ಏಕೀಕರಣ ಚಳವಳಿಯ ಮತ್ತೊಂದು ಕೊಂಡಿ, ಇನ್ಫ್ಯಾಕ್ಟ್ ಕೊನೆ ಕೊಂಡಿ ಅಂತ ಹೇಳಬೇಕು. ಯಾಕಂದ್ರೆ ಶತಾಯುಷಿ ಜೊತೆಗೆ ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ವಿಧಿವಶರಾಗಿದ್ದಾರೆ. ಅರಣ್ಯ ಸಚಿವ Eshwar Khandre ಅವರ ತಂದೆ ಭೀಮಣ್ಣ ಖಂಡ್ರೆ ಅವರು. ಭೀಮಣ್ಣ ಖಂಡ್ರೆ ಅವರ ನಿಧನಕ್ಕೆ ಸಿಎಂ, ಡಿಸಿಎಂ ಸಂತಾಪ ಸೂಚಿಸಿದ್ದಾರೆ. ನಾಡಿಗೆ ತುಂಬಲಾರದ ನಷ್ಟ ಅಂತ ಹೇಳಿ ಮುಖ್ಯಮಂತ್ರಿ ಕೂಡ ಕಂಬನಿ ಮಿಡಿದಿದ್ದಾರೆ. ಪತ್ನಿ ಲಕ್ಷ್ಮೀಬಾಯಿ ಖಂಡ್ರೆ ಸಮಾಧಿ ಪಕ್ಕದಲ್ಲೇ ಇವತ್ತು ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದರೆ, ಅಂದರೆ ಒಂದು ಗಂಟೆವರೆಗೂ ಕೂಡ ಸಾರ್ವಜನಿಕರು ಬಂದು ಅಂತಿಮ ದರ್ಶನವನ್ನು ಪಡಿಬೋದು. ಸಂಜೆ Bhalki ಪಟ್ಟಣದಾದ್ಯಂತ ಪಾರ್ಥಿವ ಶರೀರ ಮೆರವಣಿಗೆ ಕೂಡ ಇರುತ್ತೆ. ಸಂಜೆ ಐದು ಗಂಟೆ ಸುಮಾರಿಗೆ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಭೀಮಣ್ಣ ಖಂಡ್ರೆ ಅವರ ಬಗೆಗೆ ಒಂದಷ್ಟು ಡೀಟೇಲ್ಸ್ ಸ್ಕ್ರೀನ್ ಮೇಲೆ ನೋಡ್ಬೋದು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ Bidar ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸ್ತಾರೆ. ಅದಾದಮೇಲೆ Bidar ನ ಗೋರ್ಟಾ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಜನಿಸಿದಂಥ ಭೀಮಣ್ಣ ಖಂಡ್ರೆ ಅವರು ಶತಾಯುಷಿಗಳು. ಬಾಲ್ಯದಲ್ಲಿದ್ದಾಗಲೇ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವರು, ಸಕ್ರಿಯರಾಗಿ ತೊಡಗಿಸಿಕೊಂಡಿದ್ದರು. ನಿಜಾಮರ ವಿರುದ್ಧ ಹಲವಾರು ಹೋರಾಟಗಳಲ್ಲಿ ಅವರು ಭಾಗಿಯಾಗಿದ್ದರು. ಭೀಮಣ್ಣ ಖಂಡ್ರೆ ನಿಧನಕ್ಕೆ ಸಿದ್ದರಾಮಯ್ಯ ಕೂಡ ಸಂತಾಪ ಸೂಚಿಸಿದ್ದಾರೆ. ಭೀಮಣ್ಣ ಖಂಡ್ರೆ ನಿಧನದಿಂದ ನಾನು ದುಃಖಿತನಾಗಿದ್ದೀನಿ. ಶರಣ ಚಿಂತನೆಗಳ ನೆರಳಿನಲ್ಲಿ ಬದುಕಿ ಬಾಳಿದಂತಹ ನಾಯಕ ನಿಧನದಿಂದ ನಾಡಿಗೆ ತುಂಬಲಾರದ ನಷ್ಟವಾಗಿದೆ ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸ್ವತಂತ್ರ ಹೋರಾಟದಲ್ಲೂ ಕೂಡ ಭಾಗಿಯಾಗಿದ್ದಂತಹ ಭೀಮಣ್ಣ ಖಂಡ್ರೆ ಅವರು. ಭೀಮಣ್ಣ ಅವರ ಬದುಕಿನ ಹೆಜ್ಜೆಗಳು ಮಣ್ಣಿನಲ್ಲಿ ಚಿರಸ್ಥಾಯಿಯಾಗಿರುತ್ತೆ ಅನ್ನೋದು ಸಿದ್ದರಾಮಯ್ಯ ಅವರ ಮಾತುಗಳು. ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರ ಆ ಟ್ವೀಟನ್ನು ನಾವು ಗಮನಿಸ್ತಾ ಇದ್ದೀವಿ. ಗಾಂಧಿಯವರ ನಾಯಕತ್ವದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಭೀಮಣ್ಣ ಖಂಡ್ರೆ ಅವರು ಕರ್ನಾಟಕ ಏಕೀಕರಣ ಚಳವಳಿಯಲ್ಲೂ ಕೂಡ ಮುಂಚೂಣಿಯ ನಾಯಕರಾಗಿ ಹೋರಾಟಗಾರರಾಗಿದ್ದರು. Bidar ಜಿಲ್ಲೆಯನ್ನ ಕರ್ನಾಟಕದಲ್ಲೇ ಉಳಿಸ್ಕೊಳ್ಳೋದಕ್ಕೆ ಟೊಂಕ ಕಟ್ಟಿ ನಿಂತು ಆ ಪ್ರಯತ್ನದಲ್ಲಿ ಯಶಸ್ವಿ ಕಂಡಂತಹ ನಾಯಕ ಅಂದರೆ ಅದು ಭೀಮಣ್ಣ ಖಂಡ್ರೆ. ಅವರ ಬದುಕಿನ ಹೆಜ್ಜೆಗಳು ಈ ಮಣ್ಣಿನಲ್ಲಿ ಚಿರಸ್ಥಾಯಿ. ಮೃತರ ಆತ್ಮಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಭೀಮಣ್ಣ ಖಂಡ್ರೆ ವಿಧಿವಶಕ್ಕೆ ಡಿಸಿಎಂ ಡಿಕೆ ಕೂಡ ಸಂತಾಪ ಸೂಚಿಸಿದ್ದಾರೆ. ಭೀಮಣ್ಣ ಖಂಡ್ರೆ ಅವರ ನಿಧನದ ಸುದ್ದಿ ನೋವು ತಂದಿದೆ. ನಾಲ್ಕು ಬಾರಿ ಶಾಸಕರಾಗಿ, ಎರಡು ಬಾರಿ ಪರಿಷತ್ ಸದಸ್ಯರಾಗಿ, ಸಚಿವರಾಗಿ ಅವರು ಸಲ್ಲಿಸಿದಂತಹ ಕೊಡುಗೆ, ಅವರು ಸಲ್ಲಿಸಿದ್ದ ಸೇವೆ ಅಪಾರ. ದೇವರು ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿ ಕೊಡಲಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಕೂಡ ಟ್ವೀಟ್ ಮಾಡಿದ್ದಾರೆ. ಹೀಗೆ ಅಗಲಿದಂತಹ ಶತಾಯುಷಿ ನಾಯಕರಿಗೆ ಎಲ್ಲರೂ ಕೂಡ ಕಂಬನಿ ಮಿಡಿದಿದ್ದಾರೆ.
ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಎಲ್ಲರೂ ಕೂಡ ಪೋಸ್ಟ್ ಮಾಡಿ ಸಂತಾಪ ಸೂಚಿಸಿದ್ದಾರೆ. ಜೊತೆಗೆ ಈಗ ಎಚ್ ಡಿ ಕುಮಾರಸ್ವಾಮಿ, ಕೇಂದ್ರದ ಮಂತ್ರಿಗಳು, ಸಂತಾಪವನ್ನು ಸೂಚಿಸಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸರಳ, ಸಜ್ಜನಿಕೆ, ನೇರ ನಡೆನುಡಿಯ ವ್ಯಕ್ತಿಯಾಗಿದ್ದರು ಭೀಮಣ್ಣ ಖಂಡ್ರೆ ಅವರು. ಸ್ವತಂತ್ರ ಹೋರಾಟ ಜೊತೆಗೆ ಏಕೀಕರಣ ಚಳವಳಿಯಲ್ಲಿ ಭಾಗಿಯಾಗಿದ್ದಂತಹ ನಾಯಕ. Bidar ಕರ್ನಾಟಕದ ಭಾಗವಾಗಿ ಉಳಿಯುವ ನಿಟ್ಟಿನಲ್ಲಿ ಅವರ ಹೋರಾಟ ಅವಿಸ್ಮರಣೀಯ. ಇದು ಕುಮಾರಸ್ವಾಮಿಯವರು ಮಾಡಿರುವಂತಹ ಟ್ವೀಟ್. ಹೀಗೆ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಟ್ವೀಟ್ ಮಾಡಿ ಅಗಲಿದ ನಾಯಕನಿಗೆ ಅಷ್ಟು ತರ್ಪಣವನ್ನು ನೀಡ್ತಾ ಇದ್ದಾರೆ. ಇವತ್ತು ಒಂದು ಗಂಟೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಅದಾದ ನಂತರ ಸಂಜೆ ಐದು ಗಂಟೆ ಸುಮಾರಿಗೆ ಲಿಂಗಾಯತ ಸಂಪ್ರದಾಯದಂತೆ ವಿಧಿವಿಧಾನವನ್ನು ಮಾಡ್ತೀವಿ ಅನ್ನುವಂಥದ್ರ ಬಗ್ಗೆ ಅವರ ಕುಟುಂಬ ಸದಸ್ಯರು ಹೇಳಿದ್ದಾರೆ. ಭೀಮಣ್ಣ ಖಂಡ್ರೆ ಅವರು ಇವತ್ತು ವಿಧಿವಶರಾಗಿದ್ದಾರೆ. ಇನ್ಫ್ಯಾಕ್ಟ್ Eshwar Khandre ಅವರ ತಂದೆ. ಹಾಗೆ ಈ ಒಂದು ದಿನ ಸಾಗರ್ ಖಂಡ್ರೆ ಅವರು ಮಾತಾಡಿದ್ದಾರೆ. ತಮ್ಮ ತಾತನ ಬಗ್ಗೆ ಅವ್ರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ಅಜ್ಜಿಯವರು ಅವರಿಗೆ ಹುಷಾರಿರಲಿಲ್ಲ, ಆಸ್ಪತ್ರೆಯಲ್ಲಿ ಅವರಿದ್ದರು. ಕಳೆದ ಮೂರ್ನಾಲ್ಕು ದಿನಗಳಿಂದ ಅವರು ಮನೆಯಲ್ಲೇ ಇದ್ದರು. ಈ ಸಮಯದಲ್ಲಿ ಸಾವಿರಾರು ಜನ ಈ ರಾಜ್ಯದಂತೆ ಹಾಗೂ ಇತರ ರಾಜ್ಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರದಿಂದ ಕೂಡ ಭಾಳ ಜನ ಬಂದು, ಅವರ ಅಭಿಮಾನಿಗಳು ಬಂದು ಅವ್ರನ್ನು ಭೇಟಿಯಾಗಿದ್ದರು. ಇದರಲ್ಲಿ ಸುಮಾರು ಎಲ್ಲ ನಮ್ಮ ಗುರುಗಳು, ಸ್ವಾಮಿಗಳು, ಮಠಾಧೀಶರು ಕೂಡ ಬಂದು ಅವರಿಗೆ ಆಶೀರ್ವಾದ ಮಾಡಿದರು. ಎಲ್ಲ ಎಲ್ಲ ವರ್ಗದ ಎಲ್ಲ ಸ್ವಾಮಿಗಳು ಅವರಿಗೆ ಪ್ರಾರ್ಥನೆ ಕೂಡ ಮಾಡಿದರು, ಅವ್ರ ಸಲುವಾಗಿ ಪ್ರಾರ್ಥನೆ ಕೂಡ ಮಾಡಿದರು. ಇವತ್ತಿನ ದಿವಸ ಅವ್ರು ನಮ್ಮ ಜೊತೆ ಇಲ್ಲ. ನಿನ್ನೆ ರಾತ್ರಿ ಸುಮಾರು ಐ ಹತ್ತು ಐವತ್ತಕ್ಕೆ ಅವರು ನಮ್ಮನ್ನು ಬಿಟ್ಟು ಹೋದರು. ಇವತ್ತೇ ಸಾಯಂಕಾಲ ಐದು ಗಂಟೆ ತನಕ ಅಂತ್ಯಕ್ರಿಯೆ ನಡೆಯಲಿದೆ. ಇವತ್ತಿನ ದಿವಸ ಎಲ್ಲರೂ ನಾವೆಲ್ಲ ಭಾಳಷ್ಟು ನಾವು ಬಾಬನ ಜೊತೆ ಇದ್ದಾಗ ಏನು ಮೆಮರೀಸ್ ಇದ್ದು ಅದನ್ನೆಲ್ಲ ನಾವು ನೆನೆಸ್ಕೊಂಡು ನಮಗೂ ಕೂಡ ಭಾಳಷ್ಟು ದುಃಖ ಆಗ್ತಾಯಿದೆ. ಅಜ್ಜವರು ನಾವೆಲ್ಲರೂ ಪ್ರೀತಿಯಿಂದ ನಮ್ಮ ಅಷ್ಟೇ ನಮ್ಮ ಅಷ್ಟು ನಮ್ಮ ಬರೀ ಕುಟುಂಬದವರು ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಅವರಿಗೆ ಬಾಬಾ ಅಂತಲೇ ಕರೀತಿದ್ರು. ಇವತ್ತಿನ ದಿವಸ ಏನು ಬಾಬಾವರು ಯಾವಾಗಲೂ ಅವ್ರು ಆ್ಯಕ್ಟಿವ್ ಆಗಿದ್ದರು ಭಾಳಷ್ಟು. ಬೆಳಗ್ಗೆ ಎದ್ದ ತಕ್ಷಣ ಅವರು ಮನೆ ಮನೆ ಹೊರಗೆ ಇರ್ತಿದ್ರು, ಕೆಲಸನೇ ಸೇವನೆ ಸಲ್ಲಿಸ್ತಾಯಿದ್ರು. ಯಾವತ್ತೂ ಮಧ್ಯಾಹ್ನದಲ್ಲಿ ಸಾಯಂಕಾಲದಲ್ಲಿ ಬಂದು ರೆಸ್ಟ್ ಮಾಡೋ ಕೆಲಸ ಯಾವತ್ತೂ ಮಾಡಿಲ್ಲ ಅವರು. ಡೂ.
ಸೊ ಈಗ ಸ್ಥಳದಲ್ಲಿ ಹೇಗೆಲ್ಲ ವ್ಯವಸ್ಥೆ ಇದೆ, ಅಂತಿಮ ದರ್ಶನಕ್ಕೆ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಸುರೇಶ್ ಅಲ್ಲಿಂದ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈಗ ಸದ್ಯಕ್ಕಲ್ಲಿ ವ್ಯವಸ್ಥೆಗಳು ಹೇಗಿವೆ? ಎಷ್ಟು ತನಕ ಈಗ ಹೇಳಿರೋ ಪ್ರಕಾರ ಒಂದು ಗಂಟೆ ಅಂತ ಹೇಳ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರಾ ಅಂತ್ಯ ಅಂತಿಮ ನಮನ ಸಲ್ಲಿಸೋದಕ್ಕೆ? ಈಗ ಸದ್ಯಕ್ಕಲ್ಲಿ ವ್ಯವಸ್ಥೆಗಳೇನಿವೆ, ಯಾವೆಲ್ಲ ನಾಯಕರುಗಳು ಈಗ ಸದ್ಯಕ್ಕಲ್ಲಿಗೆ ಬರ್ತಾ ಇದ್ದಾರೆ ಸುರೇಶ್?
ರೆಹಮಾನ್, ಏನಂತಂದ್ರೆ ನಿನ್ನೆ ಲೋಕನಾಯಕ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ನಿನ್ನೆ ಸಂಜೆ ಹತ್ತು ಐವತ್ತರ ಸುಮಾರಿಗೆ ಏನು ಲಿಂಗೈಕ್ಯರಾಗಿದ್ದಾರೆ. ಹೀಗಾಗಿ ಅವರ ಮನೆ ಎದುರುಗಳು ಕೂಡ ಸಾಕಷ್ಟು ಈಗಾಗಲೇ ಸಕಲ ಸಿದ್ಧತೆಯನ್ನು ಕೂಡ ಈಗ ಮಾಡ್ಕೋತಿರ್ತಕ್ಕಂಥದ್ದು. ಈಗ ನಾನು ಅವ್ರ ಮನೆಯ ಪಕ್ಕದಲ್ಲೇ ಇದ್ದೀನಿ. ಅವ್ರ ಮನೆಯ ಪಕ್ಕದಲ್ಲೇ ಸುಮಾರು ಒಂದು ಐದು ಎಕರೆ ಜಮೀನು ಇದೆ. ಆ ಐದು ಎಕರೆ ಜಮೀನ ಪಕ್ಕದಲ್ಲೇ ಕೂಡ ಎಲ್ಲ ಸಕಲ ರೀತಿ ಸಿದ್ಧತೆಯನ್ನು ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಈ ದೃಶ್ಯನೂ ಕೂಡ ನೋಡ್ತಿರ್ಬೋದು ನೀವು. ಈಗ ಸುಮಾರು ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಕೂಡ ಎಲ್ಲ ಸಕಲ ಸಿದ್ಧ ಎಲ್ಲ ಅವರ ಅಂತಿಮ ದರ್ಶನಕ್ಕೂ ಕೂಡ ಎಲ್ಲ ವ್ಯವಸ್ಥೆನೂ ಕೂಡ ಈಗ ಮಾಡ್ಕೊಂತಿರ್ತಕ್ಕಂಥದ್ದು. ಈಗ ಹನ್ನೊಂದು ಗಂಟೆಯಿಂದ ಸುಮಾರು ಐದು ಗಂಟೆವರೆಗೆ ಕೂಡ ಇಲ್ಲೇ ಕೂಡ ಅಂತಿಮ ದರ್ಶನಕ್ಕೆ ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡ್ಕೋತಾ ಇರ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಭೀಮಣ್ಣ ಖಂಡ್ರೆ ಅವರು ಸಾಕಷ್ಟು ಇಡೀ Bidar ಜಿಲ್ಲೆಯಾದ್ಯಂತನೂ ಕೂಡ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಅವರ ಅಭಿಮಾನಿಗಳು ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲಾ ರೀತಿಯಿಂದ ಕೂಡ ಸಕಲ ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಮುಂಜಾನೆ ಈಗ ಹನ್ನೊಂದು ಗಂಟೆಯಿಂದ ಸುಮಾರು ಏನು ಐದು ಗಂಟೆವರೆಗೆ ಕೂಡ ಇಲ್ಲಿ ಅವರ ಮನೆಯ ಪಕ್ಕದಲ್ಲಿಯೇ ಕೂಡ ಒಂದು ಇಲ್ಲಿ ಅವರ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರ ಇಂಜಿನಿಯರಿಂಗ್ ಕಾಲೇಜಿನ ಪಕ್ಕದಲ್ಲಿ ಚಿಕ್ಕಲ್ಚಂದ್ ರಸ್ತೆ ಅಂತ ಇದೆ. ಅವರ ಫಾರ್ಮ್ ಹೌಸ್ ಅಲ್ಲಿ ಕೂಡ ಸುಮಾರು ಒಂದು ಐದರಿಂದ ಆರು ಗಂಟೆ ಸುಮಾರಿಗೆ ಅವರೇನು ಅಲ್ಲಿ ಕೂಡ ಏನು ಅಲ್ಲೇ ಅವರ ಅಂತಿಮ ದರ್ಶನ ಕೂಡ ವ್ಯವಸ್ಥೆನೂ ಕೂಡ ಅಲ್ಲಿ ಮಾಡುವಂತ ವ್ಯವಸ್ಥೆನೂ ಕೂಡ ಮಾಡಿರ್ತಕ್ಕಂಥದ್ದು. ಈಗಲೇ ಸಕಲ ಸಿದ್ಧತೆನೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಸಾಕಷ್ಟು ಸ್ವಾಮೀಜಿಗಳಿರ್ಬೋದು, ಸಾಕಷ್ಟು ರಾಜಕಾರಣಿ ಕೂಡ ಬರುವ ಬರುವಂತ ಸಾಧ್ಯತೆನೂ ಕೂಡ ಇದೆ. ಈಗಾಗಲೇ ರಾಜ್ಯಾಂತ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಸ್ವಾಮೀಜಿಗಳು ಕೂಡ ಈಗಾಗಲೇ Bidar ಜಿಲ್ಲೆಗೆ ಆಗಮಿಸಿರ್ತಕ್ಕಂಥದ್ದು. ಅವರು ಕೂಡ ಹನ್ನೊಂದರಿಂದ ಹನ್ನೆರಡು ಗಂಟೆ ಸುಮಾರಿಗೆ ಇಲ್ಲಿ Bhalki ಪಟ್ಟಣಕ್ಕೆ ಕೂಡ ಆಗಮಿಸಿ ಅವರ ಅಂತಿಮ ದರ್ಶನ ಕೂಡ ಪಡೆಯುವಂತ ಸಾಧ್ಯತೆಯೇ ಇದೆ.
Okay
ಸಾಕಷ್ಟು ರಾಜಕಾರಣಿಗಳು ಕೂಡ ಬರುವಂತ ಸಾಧ್ಯತೆನೂ ಕೂಡ ಇಲ್ಲಿ ಅಲ್ಲಗಳುವಂತಿಲ್ಲ. ಹೀಗಾಗಿ ಎಲ್ಲಾ ರೀತಿಯ ವ್ಯವಸ್ಥೆನೂ ಕೂಡ ಈಗಾಗಲೇ ಮಾಡ ಮಾಡ್ಕೊಂಡಿರ್ತಕ್ಕಂಥದ್ದು.
okay
ಅವರ ಮನೆಯ ಪಕ್ಕದಲ್ಲಿ ಕೂಡ ಸುಮಾರು ನಾಲ್ಕರಿಂದ ಐದು ಗಂಟೆ ವರೆಗೂ ಕೂಡ ಅಂತಿಮ ದರ್ಶನ ವ್ಯವಸ್ಥೆಯನ್ನ ಮಾಡಿಕೊಂಡು ಆ ನಂತರ ಸುಮಾರು ಆರರಿಂದ ಏಳು ಗಂಟೆ ನಂತರ ಅವರ ವಿಧಿ ವಿಧಾನ ಕೂಡ ಪೂರೈಸುವ ಸಾಧ್ಯತೆ ಇರುವಂತದ್ದು.
okay thank you Suresh.